ನಮಸ್ಕಾರ, ನೀವ್ ನೋಡ್ತಾ ಇದ್ದೀರಾ Filmibeat Kannada. ನಾನು ಚಂದನ. ಕನ್ನಡ ಚಲನಚಿತ್ರದಲ್ಲಿ ಕೆಲವರು ಮಿಸ್ ಆಗಿದ್ದಾರೆ, ಅಂದ್ರೆ ಆಕ್ಟಿವ್ ಇಲ್ದೇ ಇರುವಂತಹ ಆಕ್ಟರ್ಸ್ ಬಗ್ಗೆ ಇವತ್ತು ನಾನು ಮಾತನಾಡಕ್ ಹೋಗ್ತಾ ಇದ್ದೀನಿ. ಅದ್ರಲ್ಲಿ ಮೂರ್ ಮೂರ್ ಜನ ಮಿಸ್ ಆಗಿದ್ದಾರೆ. ಆಗಾಗ ನಾವು ಒಬ್ಬೊಬ್ರು ಮಿಸ್ ಆಗಿರೋದನ್ನ ಕೇಳಿರ್ತೀವಿ. ಫಾರ್ ಎಕ್ಸಾಂಪಲ್ ಆಗಿರ್ಬೋದು, ಈಗ ರಕ್ಷಿತ್ ಶೆಟ್ಟಿ ಅವರು ಸ್ವಲ್ಪ ಆಕ್ಟಿವ್ ಇಲ್ಲ, ಹಾಗೆ ದುನಿಯಾ ರಶ್ಮಿ ಅವರು ಆಕ್ಟಿವ್ ಇಲ್ಲ, ಹೀಗೆ ಒಂದಷ್ಟು ಜನ ಮಿಸ್ಸಿಂಗ್ ಆಗಿದ್ದಾರೆ. ಎಲ್ಲಿ ಹೋಗಿದ್ದಾರೆ, ಏನ್ ಮಾಡ್ತಿದ್ದಾರೆ ಅನ್ನೋ ಡೀಟೇಲ್ಸ್ ನ ನಾವು Filmibeat ನಲ್ಲಿ ನೋಡ್ತಾ ಇದೀವಿ. ಇದು ಆ ಸೆಗ್ಮೆಂಟ್ಗೆ ಈಗ ಇನ್ನೊಬ್ರು ಆಡ್ ಆಗ್ತಿದ್ದಾರೆ. ಅವ್ರು ಇನ್ಯಾರು ಅಲ್ಲ, ಒಬ್ರಲ್ಲ, ಮೂರ್ ಮೂರ್ ಜನ ಒಟ್ಟಿಗೆ ಚಲನಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಂತಹ ಈ ಮೂರು ಸುಂದರಿಯರು ಈಗ ಮಿಸ್ ಆಗಿದ್ದಾರೆ. ವೈ, ವೆರ್ are they ಅನ್ನೋ ಒಂದು ಕ್ವೆಶನ್ಗೆ ಇಲ್ಲಿದೆ ನೋಡಿ ಆನ್ಸರ್. Jai Jagadeesh ಹಾಗೆ Vijaylakshmi Singh ಅವರ ಮಕ್ಳಿವ್ರು ಮೂರು ಜನ ತುಂಬಾ ಸುಂದರವಾಗಿರುವಂತಹ ಹೆಣ್ಣು ಮಕ್ಳು. ಇಬ್ರು ಟ್ವಿನ್ಸ್, ಹಾಗೆ ಒಬ್ರು Vaibhavi, Vainidhi ಹಾಗೆ Vaisiri ಅನ್ನೋ ಮೂರ್ ಜನ ಹೆಣ್ಮಕ್ಳಲ್ಲಿ ಇಬ್ರು ಟ್ವಿನ್ಸ್ ಇದಾರೆ, Vainidhi ಹಾಗೆ Vaisiri. ಇವ್ರು ಮೂರು ಜನ ಚಲನಚಿತ್ರರಂಗಕ್ಕೆ ಒಟ್ಟಿಗೆ ಪಾದಾರ್ಪಣೆ ಮಾಡ್ತಾರೆ. 2019ರಲ್ಲಿ Yaana ಅನ್ನೋ ಚಲನಚಿತ್ರ ಕೂಡ ಇವರು ಮಾಡ್ತಾರೆ. ಅದು ಒಳ್ಳೆ ಪ್ರದರ್ಶನ ಕೂಡ ಕಾಣುತ್ತೆ. ವಿಜಯಲಕ್ಷ್ಮಿ ಅವರೇ ಇದನ್ನ ಡೈರೆಕ್ಟ್ ಕೂಡ ಮಾಡ್ತಾರೆ. ಅದಾದ್ಮೇಲೆ ಇವರ ಸಿನಿಮಾ ಇಂದ ಹೇಗೆ ಇವ್ರ ಲೈಫ್ ರೂಪಿಸ್ಕೋಬೇಕು ಅಂತ ಅವ್ರು ಅಂದ್ಕೊಂಡಿದ್ರು, ಆ ರೀತಿಯಾದಂತಹ ಜೀವನವನ್ನ ಅವ್ರು ಕಂಡ್ಕೊಳ್ಳೋದ್ರಲ್ಲಿ ಎಲ್ಲೋ ಒಂದ್ ಕಡೆ ಫೇಲ್ ಆದ್ರು ಅಂತ ಕಾಣತ್ತೆ. Vaibhavi ಅವರು ಕಂಪ್ಲೀಟ್ ಆಗಿ ಮೇಕಪ್ ಆರ್ಟಿಸ್ಟ್ ಆಗಿ ಅವರ ಲೈಫ್ ಸ್ಟೈಲ್ ನ ಈಗ ನಡ್ಸ್ಕೊಂಡ್ ಹೋಗ್ತಿದ್ದಾರೆ. ಪ್ರಸ್ತುತ Vaibhavi ಅವರು ದುಬೈನಲ್ಲಿ ಸ್ಟೇ ಆಗಿದ್ದಾರೆ. ಈ ಹಿಂದೆ ಅವರು Yaana ಸಿನಿಮಾ ಆದ್ಮೇಲೆ ಯಾವ ಸಿನಿಮಾದಲ್ಲೂ ಕೂಡ ಕಾಣಿಸ್ಕೊಂಡ್ಲಿಲ್ಲ. ಆಫರ್ಗಳು ಬಂತೋ ಬಂದಿಲ್ವೋ ಗೊತ್ತಿಲ್ಲ. ಬಟ್ Vaibhavi ಅವರು ಸದ್ಯ ಮೇಕಪ್ ಆರ್ಟಿಸ್ಟ್ ಆಗಿದ್ದಾರೆ. ಹಾಗೆ ಕೆಲವೊಂದು ಪ್ರಮೋಷನಲ್ ವಿಡಿಯೋಸ್ ನ ಕೂಡ ಅವರ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಳ್ತಾ ಇರ್ತಾರೆ. ಹಾಗೆ ಫ್ಯಾಮಿಲಿ ಈವೆಂಟ್ಸ್ ಗಳಲ್ಲಿ ಮಾತ್ರ ಕಾಣಿಸ್ಕೊಳ್ತಾ ಇರ್ತಾರೆ. ಈಗ ಸದ್ಯ ದುಬೈನಲ್ಲಿರುವಂತಹ Vaibhavi ಅವರು ಫುಲ್ ಫ್ಲೆಜ್ಡ್ ಮೇಕಪ್ ಆರ್ಟಿಸ್ಟ್ ಆಗಿದ್ದಾರೆ. 7 ವರ್ಷ ಹತ್ತತ್ರ ಆಯ್ತು Yaana ಸಿನಿಮಾ ರಿಲೀಸ್ ಆಗಿ. 7 ವರ್ಷ ಆದ್ರೂ ಕೂಡ ಒಂದು ಸಿನಿಮಾ ಕೂಡ ಮಾಡಿಲ್ಲ Yaana ಬಿಟ್ಟು Vaibhavi ಅವರು. ಇನ್ನು ವೈನಿಧಿಗೆ ಬಂದ್ರೆ ಇವರು ಎರಡನೇ ಪುತ್ರಿ Jai Jagadeesh ಹಾಗೆ ವಿಜಯಲಕ್ಷ್ಮಿ ಅವರಿಗೆ. ಇವರು Yaana ಸಿನಿಮಾ ಆದ್ಮೇಲೆ 2 ಸಿನಿಮಾದಲ್ಲಿ ಕಾಣಿಸ್ಕೊಂಡ್ರು. ಒಂದ್ ಸ್ವಲ್ಪ ಆಕ್ಟಿವ್ ಇದ್ದಂತಹ ಹೀರೋಯಿನ್ ಅವರ 3 ಜನದಲ್ಲಿ ಅಂತಂದ್ರೆ ಅದು Vainidhi ಅವರು. Vainidhi ಅವರು Yaana ಸಿನಿಮಾ ಆದ್ಮೇಲೆ ರತ್ನನ್ ಪ್ರಪಂಚದಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಅದಾದ್ಮೇಲೆ ಬ್ಯಾಂಗ್ಳೂರ್ ಬಾಯ್ಸ್ ನಲ್ಲಿ ಕೂಡ ಕಾಣಿಸ್ಕೊಳ್ತಾರೆ. ಇವರು Yaana ಆದ್ಮೇಲೆ 2 ಚಿತ್ರಗಳನ್ನ ಮಾಡ್ತಾರೆ. ಅದಾದ ನಂತರ ಮತ್ತೆ ಎಲ್ಲೂ ಕಾಣಿಸ್ಕೊಂಡಿಲ್ಲ ಕಳೆದ 2-3 ವರ್ಷಗಳಿಂದ. Vainidhi ಅವರು ಮತ್ತೆ ಇನ್ಸ್ಟಾಗ್ರಾಮ್ ನಲ್ಲೂ ಕೂಡ ಇವರು ತುಂಬಾ ಆಕ್ಟಿವ್ ಇದ್ದಾರೆ. ಫ್ಯಾಮಿಲಿ ಗ್ಯಾದರಿಂಗ್ಸ್ ಅಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ, ಅಲ್ಲಲ್ಲಿ ಒಂದು ಪ್ರಮೋಷನ್ ವಿಡಿಯೋಸ್ ನಲ್ಲಿ ಕಾಣಿಸ್ಕೊಳ್ತಿರ್ತಾರೆ. ಹಾಗೆ ಅವ್ರದ್ದೇ ಆದಂತಹ ಒಂದು ಬ್ರ್ಯಾಂಡ್ ಅನ್ನ ಕೂಡ ಹೊಂದಿದ್ದಾರೆ, ಆರಿ ಅಂತ ಹೇಳಿ. ಬಟ್ಟೆಗಳನ್ನ ಧರಿಸಿ ಅದನ್ನ ಪ್ರಮೋಟ್ ಮಾಡೋದಕ್ಕೆ ಆರಿ ಅನ್ನೋ ಒಂದು ಪ್ರಮೋಷನಲ್ ಪೇಜ್ ಅನ್ನ ಕೂಡ ಹೊಂದಿದ್ದಾರೆ Vainidhi ಅವರು. ಇವರು ಕೂಡ ಫುಲ್ ಫ್ಲೆಜ್ಡ್ ಆಗಿ ಈಗ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಆಗಿ ಬದಲಾಗ್ಬಿಟ್ರ ಅನ್ನೋ ಪ್ರಶ್ನೆ ಕೂಡ ಇಲ್ಲಿ ಮೂಡ್ತಾ ಹೋಗುತ್ತೆ. ಯಾಕಂದ್ರೆ ಅವ್ರದ್ದು ಕೂಡ ಸದ್ಯಕ್ಕೆ ಯಾವುದೇ ಚಿತ್ರಗಳು ಕೂಡ ಲೈನ್ ಅಪ್ ನಲ್ಲಿ ಇಲ್ಲ.
ಇನ್ನು ಮೂರನೇ ಮಗಳು ವಿಜಯಲಕ್ಷ್ಮಿ ಹಾಗೂ Jai Jagadeesh ಅವರ ಮೂರನೇ ಮಗಳಾಗಿರುವಂತಹ Vaisiri ಅವರು. ಇವ್ರು Vainidhi ಹಾಗೆ Vaisiri ಅವರು ಇಬ್ರು ಕೂಡ ಟ್ವಿನ್ಸ್, ನಾನು ಆಗ್ಲೇ ಹೇಳ್ದಂಗೆ. ಇನ್ನು Vaisiri ಅವರು ಕಂಪ್ಲೀಟ್ ಆಗಿ ಸೇಲ್ಸ್ ಅಂಡ್ ಮಾರ್ಕೆಟಿಂಗ್ ಹಾಗೆ ಕ್ರಿಯೇಟಿವ್ ವರ್ಕ್ ಕಡೆ ಮುಖ ಮಾಡಿದ್ದಾರೆ. ಇವರ ಮೊದಲ ಚಿತ್ರ Yaana, ಕೊನೆ ಚಿತ್ರ ಕೂಡ ಯಾನನೇ ಆಗಿದೆ. ಕಳೆದ 7 ವರ್ಷದಿಂದ ಯಾವುದೇ ರೀತಿಯಾದಂತಹ ಸಿನಿಮಾಗಳನ್ನ ಇವರು ಮಾಡಿಲ್ಲ, ಎಲ್ಲೂ ಕೂಡ ಕಾಣಿಸ್ಕೊಂಡಿಲ್ಲ. ಯಾಕೆ ಅನ್ನೋ ಪ್ರಶ್ನೆ ನನಗ್ ಕೂಡ ಇದೆ. ಇದಕ್ಕೆ ಉತ್ತರ ಅವರೇ ಕೊಡ್ಬೇಕಾಗತ್ತೆ ಕೂಡ. ಆ ಕ್ಯೂರಿಯಾಸಿಟಿ ನನ್ಗೂ ಇದೆ, ಯಾಕೆ ಎಲ್ಲಿ ಹೋದ್ರು ಈ 3 ಜನ ಸಿಸ್ಟರ್ಸ್ ಅಂತ ಹೇಳಿ. Vaisiri ಅವರು ಇನ್ನು ಫಿಲ್ಟರ್ you ಅನ್ನೋ ಒಂದು ಸ್ಟಾರ್ಟ್ಅಪ್ ನಲ್ಲಿ ವರ್ಕ್ ಮಾಡ್ತಿದ್ದಾರೆ. ಅಂದ್ರೆ ಇವರು ಅದಕ್ಕೆ ಕೋ ಫೌಂಡರ್ ಆಗಿದ್ದಾರೆ. ಎಲ್ಲಿ ನಾವು ಇನ್ಸ್ಟಾಗ್ರಾಮ್ ನಲ್ಲಿ ಈಗ ಒಂದಷ್ಟು ಫಿಲ್ಟರ್ ಗಳನ್ನ ನಾವು ನೋಡ್ತಾ ಇರ್ತೀವಿ, ಕ್ರಿಯೇಟಿವ್ ಆಗಿರತ್ತೆ. ಕೆಲವೊಂದು ನಾಯಿ ಇರುವಂತಹ ಫಿಲ್ಟರ್ಸ್ ಆಗಿರ್ಬೋದು, ಅಥವಾ ಬೆಕ್ಕಿರುವಂತಹ ಫಿಲ್ಟರ್ಸ್ ಆಗಿರ್ಬೋದು, ಅಥವಾ ಹಾರ್ಟ್ ಶೇಪ್ ನಲ್ಲಿ ಇರುವಂತಹ ಫಿಲ್ಟರ್ಸ್ ಆಗಿರ್ಬೋದು. ಈ ರೀತಿಯಾದಂತಹ ಕ್ರಿಯೇಟಿವ್ ಫಿಲ್ಟರ್ಸ್ ಅನ್ನ ಕಸ್ಟಮೈಸ್ ಮಾಡುವಂತಹ ಒಂದು ಸ್ಟಾರ್ಟ್ಅಪ್ ಅನ್ನ Vaisiri ಅವರು ಹೊಂದಿದ್ದಾರೆ. ಅವರ ಫ್ರೆಂಡ್ ಜೊತೆಲಿ ಮಾಡ್ತಿರುವಂತಹ ಈ ಸ್ಟಾರ್ಟ್ಅಪ್ ಆಗಿದೆ. ಅದೇ ಅವರ ಲಾಸ್ಟ್ ಸಿನಿಮಾ Yaana ಆಗಿತ್ತು. ಮತ್ತೆ ಯಾವುದೇ ಸಿನಿಮಾ ಅಪ್ಡೇಟ್ಸ್ ಕೂಡ ಅವ್ರ ಕಡೆಯಿಂದ ಬಂದಿಲ್ಲ. ಎಲ್ ಹೋದ್ರು ಈ ವೈ ಡಾಟರ್ಸ್ ಅನ್ನೋದು ಒಂದು ಕ್ವಶನ್ ಮಾರ್ಕ್ ಆಗತ್ತೆ. ಈಗ ಸದ್ಯ ಮಿಸ್ಸಿಂಗ್ ಆಗಿದ್ದಾರೆ ನಮ್ಮ ಕನ್ನಡ ಚಲನಚಿತ್ರದಲ್ಲಿ ಈ 3 ಜನ ಸಿಸ್ಟರ್ಸ್. ಮತ್ತೆ ಏನಾದ್ರೂ ಮುಂದೆ ಸಿನಿಮಾ ಮಾಡ್ತಾರಾ ಮಾಡಲ್ವಾ ಅನ್ನೋ ಕ್ಯೂರಿಯಾಸಿಟಿ ಅಂತೂ ನನ್ಗೆ ಖಂಡಿತವಾಗ್ಲೂ ಇದೆ. ಯಾಕಂದ್ರೆ Vainidhi ಅವರು ಒಂದು 3 ವರ್ಷದಿಂದ ಆಕ್ಟಿವ್ ಇಲ್ಲ ಅಷ್ಟೇ. ಆದ್ರೆ Vaibhavi ಹಾಗೆ Vaisiri ಕಳೆದ 7 ವರ್ಷದಿಂದ ಕೂಡ ಯಾವುದೇ ಸಿನಿಮಾ ಅಪ್ಡೇಟ್ಸ್ ಅನ್ನ ಅವರ ಅಭಿಮಾನಿಗಳಿಗೆ ಕೊಟ್ಟಿಲ್ಲ. ಬಟ್ ಸೋಷಿಯಲ್ ಮೀಡಿಯಾದಲ್ಲಿ 3 ಜನ ಆಕ್ಟಿವ್ ಇದ್ದಾರೆ. ಮುಂದೆ ಏನೆಲ್ಲ ಸಿನಿಮಾಗಳನ್ನ ಮಾಡ್ಬೋದು ಅಂತ ನಾನಂತೂ ವೆಯ್ಟ್ ಮಾಡ್ತಿದ್ದೀನಿ. ನಿಮ್ಗೂ ಅನ್ಸುತ್ತಾ ಈ ವೈ ಡಾಟರ್ಸ್ ಎಲ್ಲಿ ಹೋಗಿರ್ಬೋದು ಅಂತ? ಹಾಗಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ Filmibeat Kannada.